Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಬಟ್ ಈಗ ಯಾರ್ಯಾರು ಅವ್ರಿಗೆ ತೊಂದರೆ ಮಾಡೋಕ್ಕೂ ಹೊರಟಿದ್ದಾರೆ, ಈಗ ಅವ್ರನ್ನೆಲ್ಲ ಗೆಲ್ಸಿರೋದು ಕೆ ಎಚ್ ಮುನಿಯಪ್ಪನವರೇ. ಕೊತ್ತೂರು ಮಂಜುನಾಥ್ನ ಗೆಲ್ಸಿದ್ದು ಕೆ ಎಚ್ ಮುನಿಯಪ್ಪ. ನಾವು ನಾವು ಕೇಳ್ಕೊಂಡ್ವಿ ಕೆ ಎಚ್ ಮುನಿಯಪ್ಪನ ಬೇಡ ಅಂತ. ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ ಸರ್, ಅದರಲ್ಲಿಲ್ಲ. ಅದು ಯಾರೇನು ಕರೆಕ್ಟಾಗಿ ಎಲ್ರಿಗೂ ಭಿನ್ನಾಭಿಪ್ರಾಯ ಇರುತ್ತೆ ಸರ್. ಇದೆಲ್ಲ ಬ್ಲ್ಯಾಕ್ ಮೇಲೆ, ಇದು ಅವ್ರ ಪಕ್ಷನ ಉದ್ಧಾರ ಮಾಡೋದಲ್ಲ, ಇವರೆಲ್ಲ ಬ್ಲ್ಯಾಕ್ ಮೇಲೆ.
KOLAR ಜಿಲ್ಲೆಯಲ್ಲಿ congress ನ ಬಣದ ಆಟ ತಾರಕಕ್ಕೇರ್ತಾ ಇದೆ. ಇದಕ್ಕೆ ತಾವೇನು ಹೇಳ್ತೀರಿ?
ಸರ್, KOLAR ಜಿಲ್ಲೆ ಅನ್ನೋದು congress ಭದ್ರಕೋಟೆ. ಅದನ್ನು ಆ ಭದ್ರಕೋಟೆಯನ್ನು ಸುಮಾರು ಒಂದು congress ಇತಿಹಾಸದಿಂದ ನನಗೆ ಗೊತ್ತಾಗ ಒಂದು ಎರಡು ಸಲ ಬೇರೆ ಪಕ್ಷ ಬಿಟ್ಟರೆ ಪ್ರತಿಯೊಂದು ಸಲಿನೂ congress ಪಕ್ಷನ ಗೆದ್ದಿರೋದು. ಜಿ ವೈ ಕೃಷ್ಣನ್ ಆಗ್ಬೋದು, ವಿ ರಾಮಕೃಷ್ಣ ಆಗ್ಬೋದು, ಕೆ ಎಚ್ ಮುನಿಯಪ್ಪ ಮೂವತ್ತೈದು ವರ್ಷ ಆಗಿರ್ಬೋದು. ಒಂದೆರಡು ಸಲ ನನಗೆ ಗೊತ್ತಾಗ ಒಂದು ಎರಡು ಮೂರು ಸಲ ಆಗಿರ್ಬೇಕಷ್ಟೆ. ಮೊನ್ನೆ ಇಲ್ಲಿ ನಮ್ಮ congress ಕಾರ್ಯಕರ್ತರ ಒಂದು ನಾಯಕರ ಒಂದು ಇದರಿಂದ ಮೊನ್ನೆ ನಮ್ಮ ಮುನ್ಸ್ವಾಮಿ ಅವ್ರು ಗೆದ್ದಿದ್ದು. ಆವಾಗ ಒಂದು ಮೋದಿ ಅಲೆನೂ ಇತ್ತು. ಕೆಲವರು ನಮ್ಮ congress ಅವರೇ ಅವರಿಗೆ ಕೈ ಜೋಡಿಸಿ ಮೊನ್ನೆ ಐದು ವರ್ಷ bjp ಇದು ಬಂತು. ಇಲ್ಲಾಂದರೆ ಮೊನ್ನೆನೂ ಕೆ ಎಚ್ ಮುನಿಯಪ್ಪ ಗೆಲ್ತಾಯಿದ್ರು.
ಈಗ ಅದಕ್ಕಿಂತ ಜಾಸ್ತಿ ಈ ಈ ಲೋಕಸಭೆಗೆ ಆಗ್ತಿದೆ ಅಂತ ತಾವೇನು ಹೇಳ್ತೀರಿ?
ಸರ್, ಈ ಲೋಕಸಭೆ ಅಂದರೆ ಲೋಕಸಭೆಯಲ್ಲಿ ಯಾರೇನು ಹೇಳಿದ್ರು ಕೆ ಎಚ್ ಮುನಿಯಪ್ಪಗೆ ಒಂದು ಇದಿದೆ ನಮ್ಮ ಜಿಲ್ಲೆಯಲ್ಲಿ. ಯಾರೇನು ಹೇಳ್ಕೊಳ್ಳಿ, ಎಂಟು ಜಿಲ್ಲೆಯಲ್ಲ, ಎರಡು ಎರಡು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಆಗ್ಬೋದು, KOLAR ಆಗ್ಬೋದು, ಅವ್ರದ್ದೇ ಆದಂಥ ಒಂದು ಇದಿದೆ. ಅವ್ರನ್ನ ಯಾರೇನು ಮಾಡೋಕ್ಕಾಗೋದಿಲ್ಲ. ಬಟ್ ಈಗ ಯಾರ್ಯಾರು ಅವ್ರಿಗೆ ತೊಂದರೆ ಮಾಡೋಕ್ಕೂ ಹೊರಟಿದ್ದಾರೆ, ಈಗ ಅವ್ರನ್ನೆಲ್ಲ ಗೆಲ್ಸಿರೋದು ಕೆ ಎಚ್ ಮುನಿಯಪ್ಪನವರೇ. ಇವಾಗ ನಂಜೇಗೌಡ ಗೆಲ್ಸಿದ್ದು ಕೆ ಎಚ್ ಮುನಿಯಪ್ಪ ಅವರೇ, ಕೊತ್ತೂರು ಮಂಜುನಾಥ್ನ ಗೆಲ್ಸಿದ್ದು ಕೆ ಎಚ್ ಮುನಿಯಪ್ಪ. ನಾವು ನಾವು ಕೇಳ್ಕೊಂಡ್ವಿ ಕೆ ಎಚ್ ಮುನಿಯಪ್ಪನ ಬೇಡ ಅಂತ. ಅವತ್ತು congress ಪಕ್ಷದಲ್ಲಿ ಅಂಬರೀಷ್ ನಿಂತಿದ್ರು ಕೂಡ ಕೆ ಎಚ್ ಮುನಿಯಪ್ಪ ಸಾಹೇಬ್ನೇ ಕೊತ್ತೂರು ಮಂಜು ಗೆದ್ದಿಲ್ಲ, ಇಲ್ಲ ಕೊತ್ತೂರು ಮಂಜು ಮೂರನೇ ಪ್ಲೇಸಲ್ಲಿದ್ದರು. ಇವರ ಒಂದು ಕೆ ಎಚ್ ಮುನಿಯಪ್ಪ ನಾವು ಹೇಳಿದ್ವಿ, ಎಲ್ಲ ಬಿಚ್ಚ ಹೇಳಿದ್ವಿ, ಮುಂದಕ್ಕೆ ಹಿಂಗೆ ಇರುತ್ತೆ ಅಂತ. ಅವ್ರು ಕೇಳಲಿಲ್ಲ ನಮ್ಮ ಮಾತು. ಅವ್ರು ಆವಾಗ ಸಹಾಯ ಮಾಡಿದ್ರು, ಗೆದ್ದರು. ಗೆದ್ದಿದ್ದಕ್ಕೆ ಅವರು ಇವಾಗ ಅವ್ರಿಗೆ ಇದು ಕೊಳ್ಳೇಬೇಕಲ್ಲ. ನಂಜೇಗೌಡ ಆಗ್ಬೋದು, ಇವ್ರು ಆಗ್ಬೋದು, ಎಲ್ಲರೂ ಅಷ್ಟೇ. ಇವಾಗ ನಮ್ಮ ಮನೇಲೂ ನಮ್ಮ ಸ್ವಂತನೇ, ಅವರು ಅವ್ರನ್ನ ಆ ಮಟ್ಟಕ್ಕೆ ಬೆಳೆಸಿದ್ದಾರೋ ಕೆ ಎಚ್ ಮುನಿಯಪ್ಪನೇ. ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ ಸರ್, ಅದರಲ್ಲಿಲ್ಲ. ಅದು ಯಾರೇನು ಕರೆಕ್ಟಾಗಿ ಎಲ್ರಿಗೂ ಭಿನ್ನಾಭಿಪ್ರಾಯ ಇರುತ್ತೆ. ಬಟ್ ಏನೇ ಆಗಲಿ ನಾವು ಪಕ್ಷಕ್ಕೆ ಅನುಗುಣವಾಗಿ ಹೋಗ್ಬೇಕು.
ಸರ್, ಈಗ ಒಂದು I drama ನಡೀತಾ ಇದೆ. ಏನು ನೀವು congress ಇನ ಎಲ್ಲ ಎಲ್ಲರೂ ಹೇಳ್ತಿದ್ರು, ಈ ಭಾಗದಲ್ಲಿ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಹೇಳ್ತಿದ್ರು, ಈ ಕಡೆ ಕೆ ಎಚ್ ಮುನಿಯಪ್ಪ ಅವರು ಹೇಳ್ತಿದ್ರು, ಸಚಿವರು ಹೇಳ್ತಿದ್ರು, ಎಲ್ಲರೂ ಸೇರಿ ಯಾರು ಹೈಕಮಾಂಡ್ಗೆ ಯಾರು ಸೂಚನೆ ಮಾಡಿದ್ರೆ ಅವ್ರಿಗೆ ಟಿಕೆಟು, ಅವ್ರಿಗೆ ನಾವು ಎಲ್ಲ ಇದು ಮಾಡ್ತೀವಿ ಅಂತ. ಹಾಗಾದ್ರೆ ಈಗ ನಡೀತಾ ಇರೋ ಒಂದು ವಿದ್ಯಮಾನ ಒಂದು ರಾಜೀನಾಮೆ ಕೊಡುವ ಮುಖ ತಕ್ಕಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ತಾವೇನು ಹೇಳ್ತೀರಿ
ಸರ್? ಇದೆಲ್ಲ ಬ್ಲ್ಯಾಕ್ ಮೇಲೆ. ಇದು ಅವ್ರ ಪಕ್ಷನ ಉದ್ಧಾರ ಮಾಡೋದಲ್ಲ, ಇವರೆಲ್ಲ ಬ್ಲ್ಯಾಕ್ ಮೇಲೆ. ಅವರು ಅವರು ಸುಮಾರು ಒಂದು ಹತ್ತು ವರ್ಷದಿಂದ ಬ್ಲ್ಯಾಕ್ ಮೇಲಲ್ಲೇ ರಾಜಕೀಯ ಮಾಡ್ಕೊಂಡು ಬಂದಿರೋರು. ಇದೆಲ್ಲ ಬ್ಲ್ಯಾಕ್ ಮೇಲು. ಯಾಕಂದರೆ ತಮ್ಗೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಮುದ್ದು ಗಂಗಾಧರ್ಗೆ ಬಿ ಫಾರಂ ಕೊಟ್ಟರು congress ಲ್ಲಿ. ಒಂದೇ ರಾತ್ರಿಯಲ್ಲಿ ಇವರೆಲ್ಲ ಟರ್ನ್ ಆಗ್ಬಿಟ್ಟು ಹೋಗೋ ಅಂತ ಡ್ರಾಮಾ ಮಾಡ್ಬಿಟ್ಟು ನಾನು ರಿಸೈನ್ ಮಾಡ್ತೀನಿ, ಅವ್ರು ರಿಸೈನ್ ಮಾಡ್ತಾರೆ, ನಾನು ನಾಮಿನೇಷನ್ ಹಾಕಲ್ಲ, ಅದು ಇದು ಅಂತೇಳಿ ಗಲಾಟೆ ಮಾಡಿದ್ರು. ಹೈಕಮಾಂಡ್ ಸುಮ್ಮನೆ ಯಾಕೆ ಕಾಂಟ್ರವರ್ಸಿ ಅಂತ ಹೇಳ್ಬಿಟ್ಟು ಮತ್ತೆ ಆದನಾಣ ಕೊಟ್ಟರು. ನಾನು ಹೇಳೋದು ಸಿದ್ದರಾಮಯ್ಯ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಕೆ ಎಚ್ ಮುನಿಯಪ್ಪ ಸಾಹೇಬರು ಎಲ್ಲರೂ ಕೂತ್ಕೊಂಡು ಮೊನ್ನೆ ಮೂರ್ನಾಲ್ಕು ದಿನ ಮುಂಚೆ ಕೆ ಪಿ ಪಿ ಸಿ ಕಚೇರಿಯಲ್ಲಿ ಎಲ್ಲರೂ ಅವ್ರನ್ನೂ ನಮ್ಮನ್ನೆಲ್ಲ ಕರೆದು ಸಾಹೇಬರು ಕ್ಲಿಯರಾಗಿ ಹೇಳಿದ್ರು, ನೋಡಪ್ಪ, KOLAR ಜಿಲ್ಲೆಯಲ್ಲಿ congress ಪಕ್ಷ ಗೆಲ್ಲಬೇಕು, congress ಪಕ್ಷ ಗೆಲ್ಲಬೇಕಂದ್ರೆ ನೀವೆಲ್ಲ ಒಟ್ಟಿಗೆ ಹೋಗ್ಬೇಕು. ನೀವು ಅವರೊಂದು ಕಡೆ ಇವರೊಂದು ಕಡೆ ಹೋದರೆ ನಾವು ಗೆಲ್ಲೋದಿಲ್ಲ, ಇನ್ನೊಂದಕ್ಕೆ ನಾವು ಇದು ಮಾಡೋಂಗಾಗತ್ತೆ. ದಯವಿಟ್ಟು ನೀವೆಲ್ಲರೂ ಒಗ್ಗಟ್ಟು ಹೋಗ್ಬೇಕು ಅಂತೆಲ್ಲ ಅವಾಗ ಒಮ್ಮತ್ತಾಗಿ ಎಲ್ಲರೂ ಹೇಳಿದ್ರು ಸಾಹೇಬ್ರೆ, ಹೈಕಮಾಂಡ್ಗೆ ರೆಫರ್ ಮಾಡ್ತೀವಿ, ನೀವು ಕೊಟ್ಟಿರೋ ಹೆಸರು ರೆಫರ್ ಮಾಡ್ತೀವಿ, ಇವ್ರದ್ದು ರೆಫರ್ ಮಾಡ್ತೀವಿ, ಹೈಕಮಾಂಡ್ ಯಾರು ಕೊಟ್ಟರೆ ಅವ್ರಿಗೆ ನೀವು ಪಕ್ಷಕ್ಕೆ ದ್ರೋಹ ಮಾಡಿದ್ರೆ ಕೆಲಸ ಮಾಡಬೇಕು. ಎಲ್ಲರೂ ಒಪ್ಕೊಂಡ್ರಲ್ಲ. ಒಪ್ಕೊಂಡ್ಮೇಲೆ ನಾವೆಲ್ಲ ಬಂದ್ವಿ. ಇವಾಗ ಕೆ ಎಚ್ ಮುನಿಯಪ್ಪ ಅಲ್ಲೇನೋ ಕೊಟ್ಟವರು ಕೊಟ್ಟಿಲ್ವೋ ಇನ್ನೂ ನಮ್ಮ ಬರೀ ಟಿ ವಿಯಲ್ಲಿ ಬರ್ತಾ ಇದೆ, ಇನ್ನೂ ಅಫಿಷಿಯಲ್ ಆಗಿ ಏನು ಬಂದಿಲ್ಲ, ಅಫಿಷಿಯಲ್ ಆಗಿ ಬಂದಿಲ್ಲ, ಟಿ ವಿಯಲ್ಲಿ ಬರ್ತಾ ಇದೆ. ಅಷ್ಟೊತ್ತಿಗೆ ಇವರು ಸೇಮ್ ಹಳೆ ಚಾಟ್ ರಿಪೀಟ್ ಮಾಡಿದ್ರೆ ನಾನು ರಿಸೈನ್ ಮಾಡ್ತೀನಿ, ನೀನು ರಿಸೈನ್ ಮಾಡಿದ್ರೆ ಏನಾಗುತ್ತೆ? ಏನು ಸರ್ಕಾರ ಬಿದ್ದೋಗುತ್ತೇನಾ? ಏನೋ ಸರ್ಕಾರ ಬಿದ್ದೋಗಿದ್ರೆ ಅಯ್ಯೋ ಹೌದಪ್ಪ ಅಂತ ತಿಳ್ಕೊಳ್ಳೋಣ. ಏನು ಸರ್ಕಾರ ಬಿದ್ದಲ್ಲ, ನಮ್ಗೆ ಒನ್ ಥರ್ಡ್ ಮೆಜಾರಿಟಿ ಇದೆ. ಇವೆಲ್ಲ ಬೆದರಿಸಿದ್ರೆ K H D K Shivakumar ಅವರು ಕನಕಪುರ ಬಂಡೆ, ಅವ್ರು ಇದಕ್ಕೆಲ್ಲ ಬೆದರೋದಿಲ್ಲ. ಇಂಥವೆಲ್ಲ ಬೆದರೋಂಗಿದೆ ಅವ್ರಿಂದ ರಾಜಕೀಯದಲ್ಲಿ ಇರ್ತಾ ಇರಲ್ಲ, ಅವ್ರು ಇದಕ್ಕೆಲ್ಲ ಕೇರೆ ಮಾಡಲ್ಲ. ನಾನು ತಮ್ಮ ಮಾಧ್ಯಮ ಮುಖಾಂತರ ನಾನು ನಮ್ಮ congress ಪಕ್ಷದ ಹೈಕಮಾಂಡ್ಗೂ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಇಂಥಕ್ಕೆಲ್ಲ ಕಿವಿಗೊಡಬಾರ್ದು. ಯಾಕಂದರೆ congress ಪಕ್ಷಕ್ಕೆ ಒಂದು ಇತಿಹಾಸ ಇದೆ. ಒಬ್ಬರು ನಾವು ಭಯ ಬಿದ್ದರೆ ಪ್ರತಿಯೊಬ್ಬರು ಶುರು ಆಗ್ತಾರೆ ಬೆದರ್ಸಕ್ಕೆ. ಬೆದರ್ಸಕ್ಕೆ ಹೋಗ್ಬಾರ್ದು, ಬೆದರ್ಸೆ ಬೆದರಬಾರ್ದು. ನಾವು ರಿಸೈನ್ ಮಾಡ್ದೆ ಹೋಗ್ಲಿ, ಮತ್ತೆ ಗೆಲ್ಲು ನೋಡೋಣ. ಇವಾಗ ಇಷ್ಟು ಹೇಳ್ತಾ ಇದ್ದಾರೆ, ಇವ್ರು ರಿಸೈನ್ ಮಾಡಿಬಿಟ್ಟು ಇವ್ರು ಗೆಲ್ಲಪ್ಪ ನೋಡೋಣ. ಇವತ್ತು KOLAR ಜಿಲ್ಲೆಯಲ್ಲಿ ಮತದಾರರು congress ಪರವಾಗಿ ಇದ್ದಾರೆ. ನಾನು ಇವಾಗ ನಾನು ಲೀಡ್ರು, ನಮ್ಮೂರಲ್ಲಿ ಸುಮಾರು ಏಳ್ನೂರು ಎಂಟುನೂರು ಓಟಿದೆ. ಏನು ನಾನು ಹೇಳ್ಬಿಟ್ರೆ ಓಟ್ ಹಾಕ್ಬಿಡ್ತಾರೇನಾ? ಅವ್ರಿಗೆ ಏನು ಬೇಕೋ ಅದೇ ಓಟ್ ಹಾಕೋದು. ಏನೋ ನಮ್ಮ ಮನೇಲಿ ಒಂದು ಇಪ್ಪತ್ತು ಮೂವತ್ತು ಓಟ್ ಹಾಕ್ಬೋದು. ಇವತ್ತು ಲೀಡರ್ನೂರು ಓಟ್ ಹಾಕೋ ಕಾಲ ಹೋಗಿದೆ, ಅದು ಆ ಕಾಲ ಇತ್ತು. ಏನೋ ಅವ್ರಲ್ಲ ಗೌಡ್ರು ಹೇಳಿದ್ರೆ ಓಟ್ ಹಾಕಪ್ಪ. ಇವಾಗ ಏನು ಜನರಿಗೆಲ್ಲ ಬುದ್ಧಿ ಇದೆ. ಇವತ್ತು ನಾವು congress ಪಕ್ಷ ಕೊಟ್ಟ ಐದು ಗ್ಯಾರಂಟಿಯಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳು congress ಪಕ್ಷನ ಓಟ್ ಹಾಕಿ ರೆಡಿಯಾಗಿದ್ದಾರೆ. ಇವತ್ತು ನಾವು ರೈತರಿಗೆ ಮೊನ್ನೆ ಸಬ್ಸಿಡಿ ಮಾಡಿದ್ದೀವಿ, ಲೋನ್ ಮನ್ನಾ ಮಾಡಿದ್ದೀವಿ. ಜನರು ರೈತರು congress ಪರವಾಗಿದ್ದಾರೆ. ಇವತ್ತು ನಾನು ಹೇಳಿದ ತಕ್ಷಣ ಆಗಲ್ಲ, ಇವಾಗ ಯಾರೇ ಆಗಲಿ ಸಿಂಬಲ್ ಸಿಂಬಲ್ ಮೇಲೆ ಗೆದ್ದಿರೋದು. ಇವಾಗ ನಂಜೇಗೌಡ ಆಗಲಿ ನಮ್ಮ ಇವರಾಗಲಿ ಎಲ್ಲ ಸಿಂಬಲ್ ಮೇಲೆ ತಾನೇ ಗೆದ್ದಿರೋದು. ಸಿಂಬಲ್ ಬಿಟ್ಟು ಇವ್ರು ಗೆಲ್ಲ ಐದು ಸಾವಿರ ಓಟ್ ತಗೊಂಡು ನೋಡೋಣ.
ಅವ್ರು ಹೇಳ್ತಿರೋದು?
ಬೇರೆ ಯಾರಿಗಾದ್ರೂ ಕೊಡಿ, ಕುಟುಂಬ ರಾಜಕೀಯ ಮಾಡಬಾರ್ದು.
ಯಾ ಕುಟುಂಬ ಈ ಕುಟುಂಬ ರಾಜಕೀಯ ಎಲ್ಲಿಲ್ಲ? ಯಾವ ಪಾರ್ಟಿ ಇಲ್ಲ ಸರ್? ಬಿ ಜೆ ಪಿಯಲ್ಲಿಲ್ವಾ? ಜೆ ಡಿ ಎಸ್ ಇಲ್ಲಲ್ವಾ? congress ಅಲ್ಲಿ congress ಕೆ ಎಚ್ ಮುನಿಯಪ್ಪ ಮನೆ ಒಂದೇನೇನ ಕುಟುಂಬ ರಾಜಕಾರಣ?
ಗೆಲ್ಲು ಕುದುರೆ ಬೇಕಲ್ವಾ?
ಹಾ, ಇವಾಗ ಕುಟುಂಬ ರಾಜಕಾರಣಕ್ಕೆ ಅವರು ಸರ್ವೆ ಮಾಡಿಸಿದ್ದಾರೆ, ಯಾರು ಗೆಲ್ತಾರೆ, ಜಿಲ್ಲೆಯಲ್ಲಿ ಯಾರಿಗೆ ಅನುಕೂಲ ಇದೆ ಅಂತ ನೋಡ ತಾನೇ ಅವರು ಸೀಟ್ ಕೊಡೋದು ಹೈಕಮಾಂಡ್. ಏನು ಕಣ್ಣು ಮುಚ್ಕೊಂಡು ಕೊಟ್ಬಿಡುತ್ತಾ? ಕುಟುಂಬ ರಾಜಕೀಯ ಏನು ಕುಟುಂಬ ರಾಜ ಕುಟುಂಬ ರಾಜಕೀಯ ಇಲ್ದಿರೋರು ಯಾವ ಪಾರ್ಟಿ ಇದೆಲ್ಲ?
ಯಾವ ಪಾರ್ಟಿನಲ್ಲಿ
ಎಲ್ಲ ಪಾರ್ಟಿಯಲ್ಲಿ ಇದೆ. ದಯವಿಟ್ಟು ಆ ಕುಟುಂಬ ಅದನ್ನು ಬಿಟ್ಬಿಡಿ. ಇವ್ರದ್ದು ಏನೋ ಗ್ರಿಜ್ಗೆ ಇಲ್ಲಿ congress ಅನ್ನ ಮುಗಿಸ್ಬೇಕು ಅಂತ ಉದ್ದೇಶ ಅಷ್ಟೇ ಸರ್ ಇವ್ರದ್ದು. congress ಗೆಲ್ಬೇಕಾದ್ರೆ ಎಲ್ಲ ಒಟ್ಟಿಗೆ ನಡೆಯಪ್ಪ, ಯಾರಾದ್ರೇನ ಕೆ ಎಚ್ ಮುನಿಯಪ್ಪ ಬಳ್ಳಿ ಯಾರಾದ್ರೇನ ಪಾರ್ಲಿಮೆಂಟ್ congress ಮೆಂಬರು ಇವೆಲ್ಲ ಕೆ ಎಚ್ ಮುನಿಯಪ್ಪನೇ ನೀವು ತೊಂದರೆ ಮಾಡಿದ್ದಾರಾ? ನಿಮ್ ಯಾವುದೋ ನೀವು ಹಳೆಯದಲ್ಲ ಎತ್ಕೊಂಡು K H Muniyappa K H Muniyappa ಯಾರಿಗೆ ಅಂತ ನನಗೆ ಗೊತ್ತಿದ್ದಂಗೆ ಕೆ ಎಚ್ ಮುನಿಯಪ್ಪ ಮಾಡಿರೋ ಸಹಾಯಗಳು ಯಾರು ಯಾರಿಗೂ ಮಾಡಿರಲ್ಲ. ಅದಕ್ಕೆ ಅವ್ರು ಮೂವತ್ತೈದು ವರ್ಷ ಗೆದ್ದದ್ದು. ಇವತ್ತು ಹೈಕಮಾಂಡಲ್ಲಿ ಅವ್ರಿಗೆ ಅಷ್ಟೊಂದು ಹೆಸರಿದೆ ಅಂದರೆ ಅವ್ರು ಮಾಡಿರೋ ಕೆಲಸಗಳು, ಅವರ ಪಕ್ಷದ ಮೇಲೆ ಇರೋ ವಿಶ್ವಾಸ. ಯಾರೋ ಸರ್ ವಿಶ್ವಾಸ ಕಳ್ಕೊಂಡ್ರೆ ಮತ್ತೆ ಗೆಲ್ಲಕ್ಕಾಗಲ್ಲ. ಇವರೆಲ್ಲ ಐದು ವರ್ಷಕ್ಕೆ ಆಟ ಆಡ್ತಾ ಇದ್ದಾರೆ. ಇವ್ರೇನಾದ್ರೂ ಮೂವತ್ತು ನಲ್ವತ್ತು ವರ್ಷದಿಂದ ಎಮ್ ಎಲ್ ಎಗಳಾಗ್ಬಿಟ್ರೆ ಇವ್ರು ನೀಡೋಕ್ಕಾಗತ್ತೆ ನಮ್ಮ ಜಿಲ್ಲೆಯನ್ನ?
ಇದಕ್ಕೆಲ್ಲ ಮೂಲ ಸೂತ್ರಧಾರ ಯಾರು
ಸರ್? ಮೂರು ಸೂತ್ರ ಯಾರು ಅಂತ ಎಲ್ಲ ನಮ್ಮ ಜಿಲ್ಲೆಗೆ ಗೊತ್ತಿದೆ, ನಾನು ಬಾಯಿ ಬಿಟ್ಟು ಹೇಳೋದಿಲ್ಲ. ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಾನು ಹೇಳ್ತಾ ಇರೋದು ಯಾರೇ ಆಗಲಿ, ಎಮ್ ಎಲ್ ಎ ಆಗಲಿ, ಎಕ್ಸ್ ಎಮ್ ಎಲ್ ಎ ಯಾರೇ, ಪಕ್ಷಕ್ಕೆ ಒಳಗೊಂಡು ಕೆಲಸ ಮಾಡಬೇಕು.
ದ್ರೋಹ ಮಾಡ
ಪಕ್ಷಕ್ಕೆ ದ್ರೋಹ ಮಾಡೋ ಕೆಲಸಗಳು ಮಾಡಿದ್ರೆ ದೇವ್ರಿಗೆ ಕ್ಷಮಿಸಲ್ಲ. ಜನ ನೋಡ್ತಾ ಇದ್ದಾರೆ, ಜನ ತಕ್ಕ ಪಾಠ ಕಲಿಸ್ತಾರೆ ಮುಂದೆ. ಯಾಕಂದರೆ ಈ ಡಬಲ್ ಗೇಮೆಲ್ಲ ನೋಡ್ತಾರೆ ಜನ. ನಮ್ಮ ತಾಲೂಕಲ್ಲೆಲ್ಲ, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಬಹಳ ಬುದ್ಧಿವಂತರ KOLAR ಜಿಲ್ಲೆಯವ್ರೇನು ಅಷ್ಟು ಇವರೆಲ್ಲ ಎಲ್ರಿಗೂ ಗೊತ್ತಿದೆ, ಯಾರ್ಯಾರು ಯೋಗ್ಯತೆ ಏನು ಅಂತ ಗೊತ್ತಿದೆ. ಮುಂದೆ ಪಾಠ ಕಲಿಸ್ತಾರೆ, ಆವಾಗ ಪರ್ಮನೆಂಟಾಗಿ ಮನೆಗಳಲ್ಲಿ ಕೂತ್ಕೊಂತಾರೆ ಅವರು.
ಸರ್? ಈಗ ಜಿಲ್ಲೆಯಲ್ಲಿ ಅವರ ಶಕ್ತಿ ಸಮ ಅಂದ್ರೆ ಶಾಸಕರ ಶಕ್ತಿ ಇರ್ಬೋದು, ಸಚಿವರ ಶಕ್ತಿ ಇರ್ಬೋದು. ಈಗ ಕೆ ಎಚ್ ಮುನಿಯಪ್ಪ ಅವರ ಬಣ ಒಂದಾಗಿದೆ, ಇವ್ರ ಬಣನೇ ಆಗಿದೆ, ಇವ್ರದೇ ಮೇಲ್ಗೈ ಸಾಧಿಸುತ್ತೆ, ಇವ್ರಿಗೆ ಶಕ್ತಿ ಜಾಸ್ತಿ ಇದೆ.
ಸಾರ್ ಯಾರ ಬಲಾನೂ ಇಲ್ಲ, ಬಲ ಅನ್ನೋದಿಲ್ಲ ಇಲ್ಲಿ. ಸಿಂಬಲ್ ಯಾವ ಬಲನೂ ಇಲ್ಲ. ಪಕ್ಷ congress ಪಕ್ಷ ಸಿಂಬಲ್.
ಜನ
ಈ ಸಿಂಬಲ್ಗೆ ಓಟ್ ಹಾಕೋದು. ನನ್ನ ಮಕ ನೋಡಿ ನಿನ್ನ ಮಕ ನೋಡಿ ಇನ್ನೂರು ಮಕ ಓಟ್ ಹಾಕಲ್ಲ. ಮಕ ಅನ್ನೋದು ಎರಡು ಪರ್ಸೆಂಟೇ, ಸಿಂಬಲ್ ಅನ್ನೋದು ನೈಂಟಿ ಏಯ್ಟ್ ಪರ್ಸೆಂಟು. ಹೋದ ತಕ್ಷಣ ಜನ ನೋಡೋದು ಮಕ ನೋಡಲ್ಲ, ಅಲ್ಲಿ ಸಿಂಬಲ್ ನೋಡ್ತಾರೆ, ಸಿಂಬಲ್ಗೆ ಓಟ್ ಹಾಕ್ತಾರೆ. ಏನು ಇವ್ರ ಮಕ್ಕಳು ನೋಡಿ ಓಟ್ ಹಾಕ್ತಾರಾ? ಇವ್ರ ಮಕ್ಕಳು ನೋಡಿ ಹೋಗಿದ್ರೆ ಇನ್ನು ನಾವು ಇಡ ಇಡಕ್ಕಾಗತ್ತೆ ಇವ್ರನ್ನ?
ಜನ ಮೋಸ ಮಾಡಲ್ಲ.
ಇವಾಗ ಅಷ್ಟು ಈಸಿ ಅಲ್ಲ ಸರ್. ಆಗ ಭಾಳ ಸೀರಿಯಸ್ ಇದ್ದಾರೆ ಜನ, ಭಾಳ ಬುದ್ಧಿವಂತರಿದ್ದಾರೆ. ಹೋದ ತಕ್ಷಣ ನಾವು ಅಲ್ಲಿ ನೋಡೋದೇನೋ congress ಅಲ್ಲಿ ಅಂತ ಹೋಗ್ತಾರೆ, ಕೈ ಸಿಂಬಲ್ ಅಲ್ಲಿ ಇವ್ರು ನೋಡ್ತಾರಾ? ಇವತ್ತು ನಮ್ಮ ಭಾರತ ದೇಶದಲ್ಲಿ ಇವತ್ತು ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ಇವತ್ತು ನಾವು ಪ್ರತಿಯೊಬ್ಬರು ನೋಡ್ತಾರೆ congress ಪಕ್ಷನ. ಇವ್ರು ಇವರಿಂದ ಇವತ್ತೇನಾದ್ರು ನಮ್ಮ ಜಿಲ್ಲೆಯಲ್ಲಿ ಏನಾದರೂ congress ಸ್ವಲ್ಪ ಹೆಚ್ಚು ಕಮ್ಮಿ ಕಾರಣ ಇವರೇ. ಇವ್ರ ಹತ್ರ ಪಕ್ಷ ಸಿದ್ಧಾಂತ ಇಲ್ಲ ಸರ್. ಹೆಂಗೆ ಬೇಕಾಗ್ತಿರ್ತದೆ, ಬೆಳಗ್ಗೆ ಒಂದಂತಾರೆ, ರಾತ್ರಿ ಒಂದಂತಾರೆ, ಇವ್ರದ್ದು ಇರೋ ಟೈಪ್ ಇವರು. ಅದಕ್ಕೆ ನಾನು ದಯವಿಟ್ಟು ನಾನು ಹೈಕಮಾಂಡ್ಗೆ ತಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ತದೆ, ದಯವಿಟ್ಟು ಇಂಥವ್ರಿಗೆಲ್ಲ ಜಾಗ ಕೊಡಬಾರ್ದು, ಇಂಥವ್ರಿಗೆಲ್ಲ ಸೀರಿಯಸ್ ಕ್ರಮ ತಗೋಬೇಕು. ಇವರು ಅವತ್ತು congress ಪಕ್ಷಕ್ಕೆ ಮೋಸ ಮಾಡಿದಾಗೆ ಇವ್ರ ಮೇಲೆ ಆಕ್ಷನ್ ತಗೊಂಡಿದ್ರೆ ಇಲ್ಲಿವರೆಗೂ ಬರ್ತಾ ಇಲ್ಲ. ಇವ್ರು ನಮ್ಮ congress ಅದೇನೋ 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 ಅವರು ಸ್ವಲ್ಪ ಫ್ರೀ ಬಿಟ್ಬಿಟ್ರು. ಆವತ್ತೇನಾದ್ರು ಇವ್ರ ಮೇಲೆ ಕ್ರಮ ಕೈಗೊಂಡಿದ್ದಿದ್ರೆ ಮೊನ್ನೆ ವೇವಲ್ಲಿ ಯಾರು ಕೊಟ್ಟರು ಗೆಲ್ತಾ ಇದ್ರು ಸರ್, ಇವರೇನೋದಿಲ್ಲ, ಯಾರು ಕೊಟ್ಟರು congress ವೇವಲ್ಲಿ ಮೊನ್ನೆ ಗೆಲ್ತಾ ಇದ್ರು. ಏನೋ congress ಕೊಟ್ಟರು ಎಕ್ಸ್ಕ್ಯೂಸ್ ಮಾಡ್ತು, ಇರಲಿ ಏನೋ ಇನ್ನು ಮುಂದಕ್ಕೆ ಚೆನ್ನಾಗಿ. ಇವಾಗ ಇವರಿಗೆಲ್ಲ ಬಿ ಫಾರಂ ಕೊಟ್ಟರಲ್ಲ ಮೊನ್ನೆ ಎಮ್ ಎಲ್ ಎಗೆ, ಯಾವತ್ತನ್ನ ನಮ್ಮ ಕೆ ಎಚ್ ಮುನಿಯಪ್ಪ ಇವ್ರು ಕೊಡಬೇಡ, ಇವ್ರು bjp ಮಾಡಿದ್ರು ಕೂಡ ಕೆ ಎಚ್ ಮುನಿಯಪ್ಪ ಏನು ಹೇಳಿದ್ರು, ಎಲ್ರಿಗೂ ಕೊಡಿ ಅಂತ ಹೇಳಿದ್ರು, ಯಾರಿಗೂ ಕೊಡಬೇಡ ಅಂತ ಹೇಳಿಲ್ಲ. ರಮೇಶ್ ಕುಮಾರ್ಗೂ ಕೊಡಿ ಅಂತ ಹೇಳಿದ್ದಾರೆ, ನಮ್ಮ ಕೊತ್ತೂರು ಮಂಜು ಕೊಡು ಅಂತ ಹೇಳಿದ್ದಾರೆ, ನಂಜೇಗೌಡ ಕೊಡು, ನಮ್ಮ ನಾಡಸಮ್ ಕೊಡು ಅಂತ, ರೂಪಮ್ಮನು ಕೊಡು ಅಂತ ಹೇಳಿದ್ದಾರೆ, ಇಲ್ಲಿ ಆದ್ನಾಡು ಕೂಡ ಕೊಡು ಅಂತ ಹೇಳಿದ್ದಾರೆ. ಯಾರಿಗೇನು ಕೊಡಬೇಡ ಅಂತ ಹೇಳಿಲ್ಲ ಪಾಪ ಅವರು. ಅವ್ರು bjp ಮಾಡಿದ್ರು, ಅವ್ರು ಸೋಲ್ಸಿದ್ದು ಕೆ ಎಚ್ ಮುನಿಯಪ್ಪನ ಗೊತ್ತು, ಹೈಕಮಾಂಡ್ಗೂ ಗೊತ್ತು. ಅವ್ರೇನಾದ್ರು ಇವ್ರಂಗೆ ತಕರಾರು ಹಾಕಿದಾರ ಏನು ಅವ್ರು ನಾನು ಸೋಲ್ಸೋರು ಕೊಡಬೇಡ ಅಂತ ಹೇಳಿದ್ರ? ಅವ್ರ ಪಕ್ಷನ ದೊಡ್ಡದು ಮಾಡೋರು, ಇವ್ರಂಗೆ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋರಲ್ಲ
ಅವರ ವಾದನೆ ಎಂದೇ ಬಲಗೈ ಜನಾಂಗಕ್ಕೆ ಇಷ್ಟು ವರ್ಷಗಳಿಂದ ಕೊಟ್ಟಿಲ್ಲ, ಬಲಗೈ ಜನಾಂಗನ್ನ ಕೊಡಬೇಕು ಅಭ್ಯರ್ಥಿ ಮಾಡಬೇಕು.
ಸಾರ್. ಇದು ಬಲಗೈಯೋ ಎಡಗೈಯೋ ಅದು ನಾನು ಮೊನ್ನೆನೇ ಹೇಳಿದ್ದೀನಿ, ಬಲಗೈ ಎಡಗೈ ಅನ್ನೋದು ನನ್ನ ಹತ್ರ ಇಲ್ಲ. congress ಪಕ್ಷ, congress ಸಿಂಬಲ್ಲು, ನಾವು congress ಜನ. ನಾನು ಹೇಳೋದೇನೆಂದರೆ ಬಲಗೈಗೆ ಇಲ್ಲೇ ಅಲ್ಲ, ಎಂಟೇ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಬಲಗೈ ಕೂಡ ಎರಡು ಸೀಟ್ ಮೂರು ಸೀಟ್ ಕೊಟ್ಟಿದ್ದಾರೆ. ಇಲ್ಲಿ congress ಲ್ಲಿ ಮುಂದೆ ಮುಳುಬಾಲ ಎಲ್ಲ ಬಲಗೈ, ಕರ್ನಾಟಕ ರಾಜ್ಯದಲ್ಲಿ ಬೇಜಾನ್ ಬಲಗೈ ಜನ ಇದ್ದಾರೆ, ಅಲ್ಲಿನೂ ಕೊಟ್ಟಿದ್ದಾರೆ. ಇಲ್ಲಿ ನಾವು ಹೇಳ್ತಾ ಇರೋದು ಬಲಗೈ ಕೊಡ್ತಾರೋ ಎಡಗೈ ಕೊಡ್ತಾರೋ ಹೈಕಮಾಂಡ್ಗೆ ಬಿಟ್ಟಿದ್ವಲ್ಲ ನಾವೆಲ್ಲ ಸೇರಿ. ಹೈಕಮಾಂಡ್ಗೆ ಬಿಟ್ಟ ಮೇಲೆ ಹೈಕಮಾಂಡ್ಗೆ ನಾವು ನಾವು ತಲೆ ಬಾಗಿಸ್ಬೇಕಾ ಬೇಡವಾ? ಹೈಕಮಾಂಡ್ ಮುಂದೆ ಎಲ್ಲ ಒಪ್ಕೊಂಡು ಆಯ್ತು, ಹೈಕಮಾಂಡ್ ನೀವು ಹೆಂಗೆ ಹೇಳ್ದಂಗೆ ಒಪ್ಕೊಂಡು ಇವಾಗ ಇಲ್ಲಿ ಒಂದು ಬೇಕ ನೋಡಿ ಸರ್, ಅವರು ಬಲಗೈ ಎಡಗೈ ಅವ್ರು ಗೆಲ್ಸಕ್ಕಲ್ಲ, ಏನಾದರೂ ಮಾಡಿ ಕೆ ಎಚ್ ಮುನಿಯಪ್ಪನ್ನ ತುಳಿಬೇಕು ಅನ್ನೋದಷ್ಟೇ ಅವ್ರದ್ದು. ಅವ್ರ ಪಕ್ಷ ಅಲ್ಲ ಸರ್ ಅವ್ರಿಗೆ
ಇಲ್ಲ, ಅವರ ಶಕ್ತಿ ಜಾಸ್ತಿ ಇದೆ, ಅದಕ್ಕೆ ತುಳಿಬೇಕು ಅಂತ ಏನಾದ್ರು ಅಲ್ಲ, ಕೆ ಎಚ್ ಮುನಿಯಪ್ಪ ಅವರು KOLAR ಜಿಲ್ಲೆಯಲ್ಲಿ ಶಕ್ತಿನ ಕುಗ್ಗಿಸ್ಬೇಕು ಅಂತ
ಸಾರ್ ಶಕ್ತಿ. ನಾನು ಇಲ್ಲೆಲ್ಲ ಸಾರ್ ಕೆ ಎಚ್ ಮುನಿಯಪ್ಪ ಶಕ್ತಿನ ಯಾರು ಕುಗ್ಸಕ್ಕಾಗಲ್ಲ. ಕೆ ಎಚ್ ಮುನಿಯಪ್ಪ ಒಂಥರ ಇದು ಹುಲಿ ಇದ್ದಂಗೆ, ಆತನ ಯಾರೇನು ಮಾಡೋಕ್ಕಾಗಲ್ಲ ಸರ್. ಸರ್ ಆತನ ಆತನ ನಾನು ಹೇಳ್ತೀನಿ, ಕೆ ಎಚ್ ಮುನಿಯಪ್ಪನ ಪವರ್ ಇವ್ರಿಗೇನು ಗೊತ್ತಿದೆ? ನಮ್ಮ ನಮಗೆ ಗೊತ್ತಿದೆ, ನಾವು ನೋಡಿದ್ವಿ ಮೂವತ್ತೈದು ವರ್ಷದಿಂದ ಅವ್ರ ಜೊತೆಲಿದ್ದು ನಾವು ನೋಡಿದ್ದೀವಿ. ಅವ್ರನ್ನ ಯಾರೇನು ಮಾಡೋಕ್ಕಲ್ಲ, ಅವ್ರಿಗೆ ಅಷ್ಟು ಶಕ್ತಿ ಇಲ್ಲ ಅಂದರೆ ಅವ್ರು ಹೋದ ತಕ್ಷಣ ಹೈಕಮಾಂಡಲ್ಲಿ ಬಾಗಿಲು ತೆಗಿಯಲ್ಲ. ಯಾರನ್ನ ಹೋದ್ರೆ ಇಂಥ ದಿನ ಕಾಯಬೇಕು ಡೆಲ್ಲಿಯಲ್ಲಿ ರೂಮಲ್ಲಿ. ಅವ್ರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವತ್ತೂ ಅವ್ರಿಗೆ ಬಾಗಿಲು ತೆಗೆದಿರುತ್ತೆ ಹೈಕಮಾಂಡ್. ಅವ್ರ ಅವ್ರ ಹತ್ರ ವಿಶ್ವಾಸ ಇದೆ, ಪಕ್ಷ ಸಿದ್ಧಾಂತ ಇದೆ, ಅವ್ರದ್ದೇ ಆದಂಥ ಒಂದು ಇದಿದೆ, ಅವ್ರದ್ದೇ ಆದಂಥ ಒಂದು ಬಣ ಇದೆ. ಅವರು ಒಂದೇ ಹೇಳೋದು congress congress congress. ನಾವು congress ಬಿಟ್ಟು ಬೇರೆದಕ್ಕೆ ನಾವು ಮಾಡಲ್ಲ, ಯಾರನ್ನಾಗಲಿ ಯಾರಿಗೆ ನಾವೇನು ಇದು ಮಾಡೋಕ್ಕೆ ಹೋಗಲ್ಲ, ಎಲ್ಲನೂ congress ಪಕ್ಷ ಸಿದ್ಧಾಂತದಲ್ಲಿದ್ದೀವಿ.
ಯಾರಿಗೂ ತೊಂದರೆ ಕೊಡಲ್ಲ.
ಆದರೆ ಇವ್ರು ಹೇಳ್ತಾರೆ ನಮ್ಮ ಬಣ ಅವ್ರ ಬಣ, ನಮ್ಮ ಹತ್ರ ಬಣಗಳಿಲ್ಲ, ನಮ್ಮ ಮನೇನೆ ಬಣ ಅನ್ನೋದಿಲ್ಲ congress ಲ್ಲಿ. ಯಾರಿಗಾನ ಕೊಡಲಿ. ಇವಾಗ ಅವತ್ತು ಹೇಳ್ಬೋದಾಗಿತ್ತಲ್ಲ, ಹಂಗಾದ್ರೆ ಇಲ್ಲಪ್ಪ ಕೆ ಎಚ್ ಮುನಿಯಪ್ಪ ಕೊಡಬೇಡ, ನಾವು ಮೂರು ಜನಕ್ಕೆ ಕೊಡಿ ಅಂತ ಹೇಳ್ಬೋದಾಗಿತ್ತಲ್ಲ. ಒಪ್ಕೊಂಡ್ರಲ್ಲ, ನಾವೆಲ್ಲ ಒಪ್ಕೊಂಡು ಎಲ್ಲ ಕೂತ್ಕೊಂಡು ಒಪ್ಕೊಂಡ್ರಲ್ಲ ನೀವೇ, ಎಮ್ ಎಲ್ ಎಗಳು ಎಕ್ಸ್ ಎಮ್ ಎಲ್ ಎಗಳು ಎಲ್ಲ ನಿಮ್ಮನ್ನು ಸೇರಿಸಿ ಸಾಹೇಬ್ರು ಕೇಳಿದ್ರೆ ಡಿ ಕೆ ಸಾಹೇಬ್ರ ಒಪ್ಕೊಂಡ್ರಲ್ಲ ನೀವು. ಒಪ್ಕೊಂಡ್ಮೇಲೆ ಮತ್ತೆ ಈಗ ಈ ಗಿಮ್ಮಿಕ್ ಆಡ್ದೆ ಏನು ನಾವೇನು ಹೇಳ್ಬೇಕು, ಇದೆಲ್ಲ ಬೆದ್ದು ಸತ್ತನ ನಾನು ರಿಸರ್ವ್ ಮಾಡ್ತೀನಿ, ನಾನು ರಾಜ, ನೀವು ರಾಜನ್ ಮಾಡ್ತಾ ಮಾಡಿ ಏನು congress ಬಿದ್ದೋಗತ್ತಾ
ಇಲ್ಲ, ಕೆ ಎಚ್ ಮುನಿಯಪ್ಪ ಅವರು ಎಮ್ ಎಲ್ ಎಗಳು ಮತ್ತು ಎಮ್ ಎಲ್ ಸಿಗಳ ವಿಶ್ವಾಸ ತೆಗೆದುಕೊಳ್ಳೋಕೆ ವಿಫಲರಾಗಿದ್ದಾರೆ ಅಂತ ಹೇಳಿ.
ಸಾರ? ಸಾರ್ ಕೆ ಎಚ್ ಮುನಿಯಪ್ಪ ಮೂವತ್ತೈದು ವರ್ಷದಿಂದ ಎಲ್ಲ ಶಾಸಕರನ್ನು ಇನ್ಕ್ಲೂಡಿಂಗು ಬೂತ್ ಮಟ್ಟದ ಕಾರ್ಯಕರ್ತರಿಂದ ಎಲ್ಲರನ್ನೂ ಹೆಸರು ಕರೆಯೋರು ಯಾರನ್ನ ಲೀಡರ್ ಇದ್ರೆ ಅದು ಕೆ ಎಚ್ ಮುನಿಯಪ್ಪ. ಒಂದು ಊರಲ್ಲಿ ಒಂದು ಬೂತಲ್ಲಿರುವ ಒಬ್ಬ ಹುಡುಗನ್ನ ಏ ಬಾರಯ್ಯ ಅಂತೇಳಿ ಹೆಸರು ಕರೆಯೋದಂದ್ರೆ ಅವರೊಬ್ಬರೇ. ಮೂವತ್ತೈದು ವರ್ಷದಿಂದ ಇಲ್ಲದೆ ಇದ್ದ ಈ ಇದು ಇವಾಗ ಐದು ವರ್ಷದಿಂದ ಸರ್ ಈ ಎಮ್ ಎಲ್ ಎಗಳೆಲ್ಲ ಇದಾಗಿಂದ ಅವ್ರಂಗೆ ಇವನಿಂಗೆ ಸರ್. ನೋಡಿ ಸರ್, ಇದೆಲ್ಲ ನಾನು ನಾನು ಹೇಳ್ಬಾರ್ದು, ಯಾಕಂದರೆ ಪ್ರತಿಯೊಂದು ನಾನು ಹೇಳ್ತಾ ಥರ ನನಗೆ ನನಗೆ ಮಾತಾಡಿ ನನಗೆ ಹೇಳಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಹೇಳೋದು ಸರ್, ಪಕ್ಷಕ್ಕೆ ನಾವೆಲ್ಲ ಪಕ್ಷ ಪಕ್ಷ ಪಕ್ಷಕ್ಕೆ ಪಕ್ಷಕ್ಕೆ ಸಿದ್ಧಾಂತಕ್ಕೆ ನಾವೆಲ್ಲ ತಲೆ ಬಾಗ್ತೀವಿ.
ಈಗೊಂದು ಸಹ ಟಿವಿನ ದೂರವಾಹಿನಿಯಲ್ಲಿ ಬರ್ತಾ ಇತ್ತು, ಮುನಿಯಪ್ಪ ಯಾರು ಅಂತ ಗೊತ್ತಿಲ್ಲ ಅಂತ ಒಬ್ಬ ಶಾಸಕರು ಹೇಳ್ತಿದ್ರು.
ಯಾರು ಸರ್ ಅವರ?
ಈಗ ಬರ್ತಾ ಇತ್ತು, ಅದೇ ಒಂದು ಹೇಳ್ತಿದ್ದಾರೆ ಒಬ್ಬ ಶಾಸಕ, KOLAR ಶಾಸಕರು.
ಅದೇ ಯಾರು ಅಂತ ಸರ್? ಅವ್ರ ಕತೆ ಬಿಡಿ ಸರ್. ನೋಡಿ ಸರ್, KOLAR ಶಾಸಕರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡ್ಕೊಳ್ಳಿ, ಯಾಕಂದರೆ ಅವ್ರ ಬಗ್ಗೆ ನಾನು ಮೊನ್ನೆನೇ ಹೇಳಿದ್ದು. KOLAR ಶಾಸಕರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೊಳ್ಳಿ, ಯಾಕಂದರೆ ಅವ್ರಿಗೆ ಯಾರು ಗೈಡ್ಲೈನ್ಸ್ ಮಾಡ್ತಾರೇನೋ ಪಾಪ, ಅವ್ರು ಒಳ್ಳೆಯವರೇ, ಅವ್ರಿಗೆ ಯಾರು ಗೈಡ್ಲೈನ್ಸ್ ಮಾಡ್ತಾರೋ ಪಾಪ ನನಗೆ ಗೊತ್ತಿಲ್ಲ. ಒಂದೊಂದು ನಿಮಿಷಕ್ಕೆ ಒಂದು ಮಾತಾಡ್ತಾರೆ ಅವರು. ಅವ್ರ ಬಗ್ಗೆ ನಾನು ಯಾಕೆ ಸರ್ ಮಾತಾಡಬೇಕು? ಅವ್ರ ಬಗ್ಗೆ ನಾನು ಏನು ಮಾತಾಡಲ್ಲ. ಕೆ ಎಚ್ ಮುನಿಯಪ್ಪ ಗೊತ್ತು ಅಲ್ಲ ಸರ್, ಅವ್ರಿಗೆ ಗೆಲ್ಸಿದ್ದೇ ಕೆ ಎಚ್ ಮುನಿಯಪ್ಪ. ಇವತ್ತು ನಾನು ದೇವರನ್ನ ಹೇಳ್ತೀನಿ, MULBAGAL ಆಂಜನೇಯ ಸ್ವಾಮಿ ಗುಡಿ ಹತ್ರ ಪ್ರಮಾಣ ಮಾಡಿ ಹೇಳ್ತೀನಿ, ಕೆ ಎಚ್ ಮುನಿಯಪ್ಪ ಒಬ್ಬ ನಾವು ತಿಲ್ಲ ಅಂದಿದ್ರೆ ಅಂಬರೀಷ್ ಎಮ್ ಎಲ್ ಎ. ನಾವು ಕೆ ಎಚ್ ಮುನಿಯಪ್ಪ ಬಗ್ಗೆ ವಿವರವಾಗಿ ಹೇಳಿದ್ದೆ ನಾನು, ಅಣ್ಣ ಬೇಡಣ ಬೇಡ ಮಾತು ಕೇಳಿಲ್ಲ ಅಂತ. ಇಲ್ಲಿ ನಮ್ಮ ತಾಲೂಕಲ್ಲಿ ಯಾರು ಇಬ್ಬರು ಮೂವರು ಕೆ ಎಚ್ ಮುನಿಯಪ್ಪ ತಲೆ ಕೆಡಿಸಿ ಪಾಪ ಅಲ್ಲಿ ಅವತ್ತು ಗೆದ್ದಿದ್ದಾಯ್ತು. ಇಲ್ಲ ಅಂತ ಮೂರನೇ ಪ್ಲೇಸ್ ಇದ್ದಿದ್ದು ನನಗೆ ಗೊತ್ತು ಕೇಳಿ. ಅಂಬರೀಷ್ ಫಸ್ಟ್ ಲಿಸ್ಟಲ್ಲಿದ್ದ ಎರಡನೇ ಸಲಿಗೆ. ನಾನು ಸಾಹೇಬ್ರಿಗೆ ಹೇಳ್ದೆ ಬೇಡ, ಇಲ್ಲ ಕೇಳಲಿಲ್ಲ ಆತನು. ಇವನು ಯಾವುದೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಬೂತ್ ಮಟ್ಟದಲ್ಲಿ ಕರೆಸಿ ಕೆಲಸ ಮಾಡಿಸ್ದ. ಆವತ್ತು ನಾನು congress ಮಾಡಿದ್ರು, ಆವತ್ತು ನಾನು ಕೆ ಎಚ್ ಮುನಿಯಪ್ಪ ಮಾತು ಕೇಳಿಲ್ಲ, ಆವತ್ತು ನಾನು congress ಗೆ ಮಾಡಿದೆ.
ಈ ಹೈಡ್ರಾಮಾದಲ್ಲಿ, ನಿಮ್ಮ congress ಬಣದ ಹೈಡ್ರಾಮಾದಲ್ಲಿ ಲಾಭ ಯಾರಿಗೆ ಸಿಗುತ್ತೆ?
ಇವರು ಮಾಡ್ತಿರೋದು ಇವಾಗ J D S B J ಪಿಗೆ ಲಾಭ ಆಗತ್ತೆ ಅಷ್ಟೇ. ಇವ್ರೇನಾದರೂ ಈ ಡ್ರಾಮಾಗಳು ಶುರು ಮಾಡಿದ್ರೆ ಖಂಡಿತ ಬ ಮೈತ್ರಿಯಲ್ಲಿ ಗೆಲ್ತಾರೆ ಅವರು. ನಾವೇನು ಮಾಡೋಣ ಇವಾಗ
ಅಲ್ಲ, ಈಗ ಈಗ ನಿಮ್ಮ ನಿಮ್ಮ ಪ್ರಕಾರ ಈಗ ಏನು ಒಂದು ಹೈಡ್ರಾಮಾ ನಡೀತದೆ, ಶಾಸಕರು ರಾಜೀನಾಮೆ ಕೊಡೋಕ್ಕೆ, ಎಮ್ ಎಲ್ ಸಿಗಳು ರಾಜೀನಾಮೆ ಕೊಡೋಕೆ ಹೋಗಿದ್ದಾರೋ, ಈಗ ಅವ್ರಿಗೂ ಮತ್ತೆ ಮುನಿಯಪ್ಪ ಈ ಹೊಂದಾಣಿಕೆ ಮುಂದುವರಿಯುತ್ತಾ ಇದು ಈಗ ಇದನ್ನು ಈಗ ಅದನ್ನೇ ಈಗ ಬೇರೆ ರೀತಿ ಆಗ್ಬೋದಾ?
ಸರ್, ಈಗ ಬಿ ಫಾರಮ್ ಇವಾಗ ನೋಡಿ ಸರ್, ಪಕ್ಷದಲ್ಲಿ ಬಿ ಫಾರಮ್ ಕೊಟ್ಬಿಟ್ಟ ಮೇಲೆ ಒಂದು ಎರಡು ಮೂರು ದಿನ ಹಂಗೆ ಹಿಂಗೆ ಇರುತ್ತೆ, ಆಮೇಲೆ ಎಲ್ಲ ಸರಿ ಹೋಗ್ತಾರೆ. ಇದ್ರಲ್ಲಿ ನಾನು ನಿನ್ನೊಂದು ಎಲ್ಲ ಸರಿ ಹೋಗ್ತಾರೆ. ಇವಾಗ ಇತರ ಒಳಗಡೆ ಎಲ್ಲ ಸರಿ ಹೋಗ್ತಾರೆ, ಸರಿ ಮಾಡ್ತಾರೆ. ಹೈಕಮಾಂಡ್ ಹೈಕಮಾಂಡ್ ಏನು ಅಷ್ಟೇ ನೀವು ವೀಕ್ ಇಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಅವ್ರು ಪವರ್ಫುಲ್, ಅವರು ಯಾವನಿಗೇನು ಕೇರ್ ಮಾಡಲ್ಲ. ಇವ್ರನ್ನೆಲ್ಲ ಕನ್ವಿನ್ಸ್ ಮಾಡ್ತಾರೆ, ಕನ್ವಿನ್ಸ್ ಮಾಡಿ ಎಲ್ಲ ಒಂದೇ ಜೊತೆ ಹೋಗಿ ಮಾಡ್ತಾರೆ. ಆದರೆ ಈಗ ಇನ್ನೂ ಅವ್ರದ್ದು ಇದು ಅಫಿಷಿಯಲ್ ಆಗಿ ಬಂದೇ ಇಲ್ಲ, ಆವಾಗೇ ಶುರು ಮಾಡಿಬಿಟ್ಟವ್ರೆ ಆ ಹೂವು ಅಂತ. ಬೇಕಿತ್ತು ಸರ್, ಯಾರೋ ಒಬ್ರಿಗೆ ಹೈಕಮಾಂಡ್ ಕೊಟ್ಟರು ಕಷ್ಟ ಬೀಳೋಣ, ಕೆಲಸ ಮಾಡೋಣ, ಗೆಲ್ಸೋಣ ಪಕ್ಷನ. ಇವಾಗ ನಾವು ಇದು ಗೆಲ್ಸೋದೇನಕ್ಕೆ? ರಾಹುಲ್ ಗಾಂಧಿ ಕೈ ಬಲಪಡಿಸೋಕ್ಕೆ. ರಾಹುಲ್ ಗಾಂಧಿ ಕೈ ಬಲಪಡಿಸ್ಬೇಕು ಸರ್ ನಾವು ಫಸ್ಟು. ಅದನ್ನು ಬಿಟ್ಬಿಟ್ಟು ಇಲ್ಲಿ ಬಂದು ಯಾವುದೋ ಅದ್ರ ಮೇಲೆ ಇದ್ರ ಮೇಲೆ ಗಲಾಟೆ ಮಾಡಿದ್ರೆ ಆಗತ್ತಾ? ಸುಮ್ಮನೆ ನೋಡಿ ಸರ್, ಇವೆಲ್ಲ ಪಕ್ಷನ ಡ್ಯಾಮೇಜ್ ಮಾಡೋದಷ್ಟೇ. ಪಕ್ಷ ಡ್ಯಾಮೇಜ್ ಮಾಡೋಕ್ಕೆ ಇವರೆಲ್ಲ ಮಾಡ್ತಾ ಇರೋದು. ಇವಾಗ ಪಕ್ಷ ಒಳ್ಳೆ ಇದಿದೆ ನಮ್ಮ ಜಿಲ್ಲೆಯಲ್ಲಿ, hundred percent K H Muniyappa ಪಾಲನೆ ಕೊಟ್ಟರೆ ಎರಡು ಲಕ್ಷ ಲೀಡಲ್ಲಿ ಗೆಲ್ತಾನೆ ಇವಾಗ, ಅಷ್ಟು ಇದಿದೆ ಪಕ್ಷ. ಆ ಪಕ್ಷನ ಹಾಳು ಮಾಡೋಕೆ ಹೋಗಿದ್ದರೆ ನಾನೇನು ಮಾಡೋಕ್ಕಾಗತ್ತೆ, ನಾವೇನು ಮಾಡೋಕ್ಕಾಗತ್ತೆ? ಇವತ್ತು ನಾನೆಲ್ಲ ಬೆಳಗ್ಗೆನೂ ಹೇಳಿದ್ದೀನಿ, ನಾನು ನಮ್ಮ KOLAR ಮಾಧ್ಯಮದವ್ರಿಗೆಲ್ಲ ತಿಳಿಸಿದ್ದೀನಿ.
ಇದು ನಮ್ಮ ಹೈಕಮಾಂಡ್ರಿಗೆ ಮುಟ್ಟಬೇಕು ಅಂತ ಹೇಳಿದ್ದೀವಿ. ತಮ್ಮ ಮಾಧ್ಯಮದ ಮತ್ತೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಇಲ್ಲಿ congress ಪಕ್ಷ ಗೆಲ್ಲಬೇಕು ಅಂದರೆ ಕೆ ಎಚ್ ಮುನಿಯಪ್ಪ ಅಳಿನ ಕೊಟ್ಟ ಖಂಡಿತ ಗೆಲ್ತಾನೆ. ಇಲ್ಲ ಅಂದರೆ ಪಾಪ ಅದ್ಯಾರು ಅಮಾಯಕನ ಕರ್ಕೊಂಬಂದು ಇವರೆಲ್ಲ ಮುಗಿಸ್ತಾರೆ, ಅದಂತೂ ಖಂಡಿತ. ಯಾಕಂದರೆ ಪಕ್ಷ ಇದು ಅಷ್ಟು ಈಸಿ ಅಲ್ಲ. bjp ಏನು jds ಒಂದಾಗಿದೆ ಅಷ್ಟೇನು ವೀಕ್ ಇಲ್ಲ, ಅವ್ರದ್ದೇ ಆದಂಥ ಒಂದು ಇದೆ ಶ್ರಮ ಇದೆ. jds ಒಂದು ಓಟುಗಳಿದೆ, bjpದೇ ಒಂದು ಓಟುಗಳಿದೆ. ಅಂಥದ್ದಲ್ಲಿ ನಾವು ಹೆಂಗಿರ್ಬೇಕು? ನಾವು ಒಗ್ಗಟ್ಟಾಗಿದ್ದರೆ ನಾವು ಗೆಲ್ತೀವಿ, ನಾವು ಒಗ್ಗಟ್ಟಾಗಿ ಅಂದ್ರೆ ಅವ್ರು ಗೆಲ್ತಾರೆ, ನಾವೇನು ಮಾಡೋಣ? ಅವಾಗ congress ಇವ್ರು ಡ್ಯಾಮೇಜ್ ಮಾಡಂಗೆ ತಾನೆ,
ಇದರಿಂದ ಡ್ಯಾಮೇಜ್ ಆಗೇ ಆಗುತ್ತೆ ಅಂತ
ಖಂಡಿತ ಡ್ಯಾಮೇಜ್ ಆಗತ್ತೆ. ಇವರೇನಾದರೂ ಇದು ಇದೇ ರೀತಿ ಮಾಧ್ಯಮಗಳ ಮುಖಾಂತರ ಜನರನ್ನ ಡ್ರಾಮಾ ಮಾಡ್ತಾಯಿದ್ರೆ ಹೋಗತ್ತೆ ಜನ. ಆಮೇಲೆ ಅನ್ಕೊತಾರೆ, ಓ ಇದು ಇಷ್ಟೇನಪ್ಪ ಅಂತ. ಇವತ್ತೇನಾದರೂ congress ಪಕ್ಷ ಗೆಲ್ಲಬೇಕು ಅಂದರೆ ನಾನು ಹೇಳ್ತಾ ಇದ್ದೀನಿ, ಕೆ ಎಚ್ ಮುನಿಯಪ್ಪ ಗುಂಪು ಅಂತಲ್ಲ, ಇನ್ನೊಬ್ರು ಗುಂಪು ಅಂತ ಇಲ್ಲ, congress ಗುಂಪು, ನಾವೆಲ್ಲ ಒಂದೇ ಗುಂಪು. ಗೆದ್ದ ಮೇಲೆ ಏನೋ ಮಾಡ್ಬೇಕು, ಗೆಲ್ಲಬೇಕಲ್ಲ. ಗೆಲ್ಲೋಕೆ ಮುಂಚೆ ನೀವೆಲ್ಲ ಶುರು ಮಾಡಿದ್ರೆ ನಾವೇನು ಮಾಡೋಣ? ಅದಕ್ಕೆ ನಾನು ಬೆಳಗ್ಗೆ ಸಾಹೇಬ್ರಿಗೂ ಹೇಳಿದ್ದೀನಿ, ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳೋ ಅದಕ್ಕೆಲ್ಲ ನಾವು ಬದ್ಧವಾಗಿರ್ತೀವಿ. ಇಲ್ಲ ಕೆ ಎಚ್ ಮುನಿಯಪ್ಪ ಹಳೆಯ ಕೊಟ್ಟರು ಅದೇ ಐತೆ, ಅವ್ರು ಕೊಟ್ಟರು ಅಷ್ಟೇ. ಇವೆಲ್ಲ ನಾವು ಕೂತ್ಕೊಂಡು ಮಾತಾಡ್ಬೇಕು ಸರ್. ಟಿ ವಿಗಳಲ್ಲಿ ನಾನು ರಿಸರ್ವ್ ಮಾಡ್ತೀನಿ ಇವೆಲ್ಲ ಬೆದರಿಸಿದ್ರೆ ಬೇರೆ ಇದಾ ಮಾಡಿ ರಿಸರ್ವ್ ಮಾಡಿ ನಿಮಗೆ ಲಾಸ್, ನಮಗೆ ಲಾಸ್ ಆಗುತ್ತಾನ?
ಸರ್. ಅಲ್ಲಿ ಮಾತುಗಳಲ್ಲಿಲ್ಲ, ಕೆಲಸಗಳಲ್ಲಿ ಕೂಡ ಸ್ಪೀಕರ್ವರೆಗೂ ಹೋಗಿದೆ.
ಓ ಅಯ್ಯಯ್ಯ ಸರ್, ಇವೆಲ್ಲ ನಾವು ನೋಡಿಲ್ಲ ಸರ್. ಸ್ಪೀಕರ್ ಹತ್ರ ಕೊಟ್ಟಿರೋದು ಎಷ್ಟು ಸಾರ್ ವಾಪಸ್ ತಗೊಂಡಿದ್ದಾರೆ? ಏನು ಇವೆಲ್ಲ ಕೊಟ್ಬಿಟ್ರೆ ಸ್ಪೀಕರ್ ರೆಡಿಯಾಗಿ ಇದು ಮಾಡಿಬಿಡ್ತಾರೇನಾ? ಅದಕ್ಕೊಂದು ಸಿಸ್ಟಮ್ ಇದೆ, ಅಷ್ಟೇನಿಜಲ್ಲ ನಮ್ಮ ಪಕ್ಷದಲ್ಲಿ.
ಅಲ್ಲ, ನಮ್ಮ ಮಾತೆ ಮೇಲ್ಗೈ ಆಗ್ಬೇಕು ಅಂತ.
ಎಲ್ಲ ಅವೆಲ್ಲ ಅದು ಇವಾಗ ಎಮ್ ಎಲ್ ಎಗಳಿದ್ದಾರೆ, ಬೆದರಿಸ್ತಾರೆ. ಇವಾಗ ಅವ್ರ ಎಮ್ ಎಲ್ ಗಳಿಲ್ಲ ಸರ್, ಬೆದರಿಸ್ತಾರೆ. ನೋಡೋಣ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ನೋಡೋಣ. ಹೈಕಮಾಂಡು ನಮ್ಮ ಕೆ ಪಿ ಸಿ ಅಧ್ಯಕ್ಷ ಏನು ತೀರ್ಮಾನ ತಗೊಂಡು ನೋಡೋಣ. ತೀರ್ಮಾನ ಪ್ರಕಾರ ಕೊಟ್ಟರೆ ಮಾಡೋಣ. ಅವ್ರು ಕೊಟ್ಟರು congress ಮಾಡ್ತೀವಿ, ಇವ್ರು ಕೊಟ್ಟರು congress ಮಾಡ್ತೀವಿ. ನಾದ್ಮೇಲೆ ಆ ಗುಂಪು ಈ ಗುಂಪಲ್ಲಿ ಯಾರು ಕೊಟ್ಟರು ಮಾಡ್ತೀವಿ. ಅದ್ರಲ್ಲಿ ನಾನು ಇವಾಗ ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ, ಲೆಫ್ಟ್ ಕೊಟ್ಟರು ಮಾಡ್ತೀವಿ, ರೈಟ್ ಕೊಟ್ಟರು ಮಾಡ್ತೀವಿ. ಆದರೆ ಹೈಕಮಾಂಡ್ ಯಾರಿಗೆ ಬಿ ಫಾರಮ್ ಕೊಡುತ್ತೋ ಅವರಿಂದ ನಾವು ಹೋಗೋರು ಅಷ್ಟೇ. ಅದು ಬಿಟ್ಬಿಟ್ಟು ಈ ರೀತಿ ಜನರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಹೈಕಮಾಂಡ್ ಬ್ಲ್ಯಾಕ್ ಮಾಡೋದು, ಟಿ ವಿ ಅವ್ರಿಗೆ ಹೇಳಿ ನಾವು ಬೆದರಿಸೋದು, ಇವೆಲ್ಲ ಏನು congress ಪಕ್ಷ ಸರ್. ಎಪ್ಪತ್ತು ಇವರೆಲ್ಲ ಹುಟ್ಟಕ್ಕೆ ಮುಂಚೆ ಇದ್ದದ್ದು ಪಕ್ಷ ಅದು. ಇಂಥದ್ದೆಲ್ಲಕ್ಕ ಭಯ ಬೀಳುತ್ತೆ ಸರ್ congress ಪಕ್ಷ.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.